ನಾವು ಅಮೆರಿಕವನ್ನ ಕೇಳಿ ಯುದ್ಧ ಮಾಡ್ತೀವಾ? ಕದನ ವಿರಾಮದ ಬಗ್ಗೆ ಅಮೆರಿಕ ಹೇಳಿದ್ದನ್ನ ಇವರು ಅಲ್ಲಗಳ್ದಿಲ್ಲ. ಕೇಂದ್ರದ ವಿರುದ್ಧ ಸಚಿವ ಕೃಷ್ಣ ಬೈರೇಗೌಡ ವಾಗ್ದಾಳಿ ನಡೆಸಿದ್ದಾರೆ. ನಾವು ಅಮೆರಿಕ ಅಧ್ಯಕ್ಷರನ್ನ ಕೇಳಿ ಯುದ್ಧ ಮಾಡಬೇಕಾ? ಕದನ ವಿರಾಮದ ಬಗ್ಗೆ ಅಮೆರಿಕ ಹೇಳಿದ್ದನ್ನ ಇವರು ಅಲ್ಲಗಳ್ದಿಲ್ಲ. ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ ಆಗಿದೆ, ಅಖಂಡ ಭಾರತ ಅಂತ ಮಾತನಾಡಬೇಕು. ಅಮೆರಿಕ ಹೇಗೆ ಚರ್ಚೆ ಮಾಡುವುದಕ್ಕೆ ಸಾಧ್ಯ? ಹೇಗೆ ಈ ವಿಚಾರದಲ್ಲಿ ಅಮೆರಿಕ ಮೂಗು ತೋರಿಸುತ್ತೆ? ಬಿಜೆಪಿ ವಿರುದ್ಧ ಸಚಿವ ಕೃಷ್ಣ ಬೈರೇಗೌಡ ವಾಗ್ದಾಳಿ ನಡೆಸಿದ್ದಾರೆ. ಕಾರಣ, ಅಮೆರಿಕ ಅಧ್ಯಕ್ಷ ಯಾವ ರೀತಿಯಾಗಿ ಬಂದು ಟ್ವೀಟ್ ಮಾಡಿದ್ರು, ಯಾವ ರೀತಿ ಭಾಷಣ ಮಾಡಿದ್ರು, ನಾವು ಹೇಳಿದ್ದಕ್ಕೆ ಕಾಮನ್ ಸೆನ್ಸ್ ಇಟ್ಕೊಂಡು ಭಾರತ ಹಾಗೂ ಪಾಕಿಸ್ತಾನ ಯುದ್ಧ ವಿರಾಮಕ್ಕೆ ಒಪ್ಕೊಂಡಿದೆ ಅಂತ ಹೇಳಿದ್ರಲ್ಲ, ಆ ಹೇಳಿಕೆಗೆ ಈಗಾಗಲೇ ವ್ಯಾಪಕವಾಗಿ ಆಕ್ರೋಶ ವ್ಯಕ್ತವಾಗ್ತಾ ಇತ್ತು. ಮತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರವೂ ಕೂಡ ಆ ವಿಚಾರವನ್ನ, ಕದನ ವಿರಾಮದ ಬಗ್ಗೆ ಅಮೆರಿಕ ಹೇಳಿದ್ದನ್ನ ಅಲ್ಲಗಳ್ದಿಲ್ವಲ್ಲ ಅಂತೇಳಿ ಕೃಷ್ಣ ಬೈರೇಗೌಡ ವಾಗ್ದಾಳಿ ನಡೆಸಿದ್ದಾರೆ.
ಬಿಜೆಪಿಯವರನ್ನು ಯಾರೇ ಪ್ರಶ್ನೆ ಮಾಡಿದರೂ ಅದು ದೇಶ ವಿರೋಧಿ ಅಂತ ಬಿಂಬಿಸೋದು ಅವರ ವೈಫಲ್ಯಗಳನ್ನು ಮುಚ್ಚು ಹಾಕ್ಕೊಳ್ಳೋದಕ್ಕೆ. ಯಾರೇ ಪ್ರಶ್ನೆ ಮಾಡಿದರೂ ಅವರನ್ನು ದೇಶ ವಿರೋಧಿಗಳು ಅಂತ ಬ್ರ್ಯಾಂಡ್ ಮಾಡೋದನ್ನು ಅವರು ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಆದರೆ ನಾವು ಎತ್ತಿರುವಂಥ ಪ್ರಶ್ನೆ, ಇವತ್ತು ಅಮೆರಿಕ ಅಧ್ಯಕ್ಷರು ಹೇಳಿದ್ದಾರೆ, ನಾವು ಮಧ್ಯಪ್ರವೇಶ ಮಾಡಿ ಭಾರತವನ್ನು ಹಿಂದಕ್ಕೆ ಸರಿಸಿದ್ದೇವೆ ಯುದ್ಧ ಕದನ ವಿರಾಮದ ಕಡೆಗೆ ಅಂತ ಅವರು ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಪಾಕಿಸ್ತಾನದವರು ಅವರು ನಾವು ಗೆದ್ದಿದ್ದೀವಿ ಅನ್ನೋ ಥರ ಸೆಲೆಬ್ರೇಟ್ ಮಾಡ್ಕೋತಾ ಇದ್ದಾರೆ. ನಾವು ಕೇಳೋದು ಇಷ್ಟೇ, ನಾವು ಪಾಕಿಸ್ತಾನಕ್ಕೆ ಇನ್ನೊಂದು ಬಾರಿ ಭಾರತದ ಆಂತರಿಕ ವಿಷಯದಲ್ಲಿ ಮೂಗು ತೂರಿಸದ ಹಾಗೆ ಮತ್ತೊಮ್ಮೆ ಭಯೋತ್ಪಾದನೆಯ ದುಸ್ಸಾಹಸ ಮಾಡಬಾರದು ಅನ್ನುವಂಥ ಪಾಠ ಕಲಿಸ್ಬೇಕು ಅಂತ ಕದನ ಆರಂಭ ಮಾಡಿದ್ದು. ಆ ಗುರಿ ಈಡೇರಿದೆಯಾ ಅಂತ ನಾವು ಪ್ರಶ್ನೆ ಕೇಳ್ತಾ ಇದ್ದೇವೆ. ಅದು ದೇಶದ ಹಿತದೃಷ್ಟಿಯಿಂದ ದೇಶದ ಸಾರ್ವಭೌಮತೆಯ ಬಗ್ಗೆ ನಾವು ಪ್ರಶ್ನೆ ಕೇಳುವಾಗ ನಮ್ಮ ಬಾಯಿ ಮುಚ್ಚೋದಕ್ಕೆ ಅವರು ಈ ರೀತಿಯಾದಂಥ ಆರೋಪ ಮಾಡ್ತಾರೆ. ಅದಾಗಿದ್ರೆ ಹಾಗಾದರೆ ಅವ್ರನ್ನ ಕೇಳಿ ಕದನ ಆರಂಭ ಮಾಡಿದ್ದೇವೆ ಅಥವಾ ಅವ್ರಿಗೋಸ್ಕರ ಕದನ ಮಾಡ್ತಾ ಇದ್ದೇವೆ, ಭಾರತದ ಹಿತಕ್ಕಾಗಿ ಮಾಡ್ತಾ ಇದ್ದೇವೆ? ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅವರು. ಅಮೆರಿಕ ಹೇಳಿರೋದನ್ನು ಇಲ್ಲಿವರೆಗೂ ಇವರು ಅಲ್ಲಗೆಳೆದಿಲ್ಲ. ಜೊತೆಗೆ ಇನ್ನೊಂದೇನಾಗಿದೆ, ಕಾಶ್ಮೀರ ಭಾರತದ ಭಾಗ, ಅವಿಭಾಜ್ಯ ಅಂಗ. ನೀವು ಅಖಂಡ ಭಾರತ ಅಂತ ಮಾತಾಡ್ತೀರಿ, ಕಾಶ್ಮೀರ ಭಾರತದ ಭಾಗ ಆಗಿರೋವಾಗ ಈಗ ಅಮೆರಿಕ ಹೇಳ್ತಾ ಇದೆ ಕಾಶ್ಮೀರ ಇಶ್ಯೂನು ಡಿಸ್ಕಸ್ ಮಾಡೋಣ ಅಂತ. ಕಾಶ್ಮೀರಲ್ಲಿ ಡಿಸ್ಕಸ್ ಮಾಡೋಕ್ಕೆ ಏನಿದೆ? ಈಗ ಕಾಶ್ಮೀರ ಇಂಡಿಯಾ ಭಾಗ ಹೌದಾ ಅಲ್ವಾ ಅನ್ನೋದನ್ನ ನೀವು ಚರ್ಚೆ ಮಾಡಕ್ಕೆ ಹೊರಟಿದ್ದೀರಾ. ಹಾಗಾದರೆ ಸೊ ಏನು ಇದನ್ನು ನಾವು ಇದೆಲ್ಲ ಮಾಡಿ ಸೈನಿಕರಿಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಡ್ತೀವಿ ಅಂತ ಹೇಳಿ ಅಲ್ಲಿ ದೊಡ್ಡಣ್ಣ ಹೇಳಿದ ಕೂಡಲೇ ನೀವು ಸ್ಟಾಪ್ ಅಂತ ಹೇಳ್ಬಿಟ್ರೆ ನಮ್ಮ ಗುರಿ ಈಡೇರಿದೆಯಾ ಅನ್ನುವಂಥದ್ದು. ನೀವು ಪಾಕಿಸ್ತಾನಕ್ಕೆ ಮೂಗು ಕೊಯ್ತೀವಿ ಅಂತ ಹೋಗಿ ಅವ್ರಿಗೆ ಇನ್ನೊಂದು ಬಾರಿ ತಲೆ ತೋರಿಸ್ದಂಗೆ ಬೆರಳು ತೋರಿಸ್ದಂಗೆ ಮಾಡ್ತೀವಿ ಅಂತ ಹೇಳಿ ಇವತ್ತು ಎಲ್ಲೋ ಒಂದು ಕಡೆ ಪರೋಕ್ಷವಾಗಿ ನೀವೇ ಅವರಿಗೆ ಏನೋ ಮತ್ತೊಮ್ಮೆ ದುಸ್ಸಾಹಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ ಅನ್ನೋ ಪ್ರಶ್ನೆನ ಕೇಳ್ತಾ ಇದ್ದೇವೆ. ಇದಕ್ಕೆ ಉತ್ತರ ಕೊಡೋದು ಬಿಟ್ಬಿಟ್ಟು ಅವರು ನಮ್ಮನ್ನು ಏನು ಬೇಕಾದರೂ ದೂಷಣೆ ಮಾಡಲಿ, ದೇಶಕ್ಕೆ ಈ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅಂತ ನಾವು ಕೇಳ್ತಾ ಇದ್ದೇವೆ. ನೋಡ್ರಿ, ಸೇನೆ ಬಗ್ಗೆ ನಾವ್ಯಾರೂ ಮಾತಾಡಿಲ್ಲ. ನಮ್ಮ congress ರಾಷ್ಟ್ರೀಯ ಅಧ್ಯಕ್ಷ, ಲೋಕಸಭೆಯಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರು, ನಮ್ಮ ಮುಖ್ಯಮಂತ್ರಿಗಳು, ಇವರು congress ಪಕ್ಷದ ಪ್ರತಿಬಿಂಬ. ಯಾವತ್ತೂ ಕೂಡ ನಮ್ಮ ಸೇನೆಗೆ ಸಂಪೂರ್ಣ.